TV24 Kannada ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣಾ ಪ್ರಚಾರದ ಕಾವು ತುಂಬಾನೇ ಜೋರಾಗಿದ್ದು, Karnataka ದ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರದಲ್ಲಿ ಉತ್ತರ ಕನ್ನಡ ಕ್ಷೇತ್ರವೂ ಒಂದು. ಈ ಕ್ಷೇತ್ರದಲ್ಲಿಯೂ ಕೂಡ ಲೋಕ ಅಖಾಡದ ಪ್ರಚಾರ ತುಂಬಾನೇ ರಂಗೇರಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿದ್ದು, ಕಮಲ ಅಭ್ಯರ್ಥಿ ಕಾಗೇರಿ ಪರ ಮಾಜಿ ಶಾಸಕ ಮಹಂತೇಶ್ ದೊಡ್ಡಗೌಡರು ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಪರ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ರು ಕ್ರಾಂತಿನೆಲ ಕಿತ್ತೂರು ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಮಾಜಿ ಶಾಸಕ ಮಹಾಂತೇಶ ದೊಡ್ಡಗೌಡರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಏನಿವತ್ತು ದೇಶಾದ್ಯಂತ ಲೋಕಸಭಾ ಚುನಾವಣೆಯ ಅಬ್ಬರ ಸಾಕಷ್ಟು ಜೋರಾಗಿದೆ. ವಿಶೇಷವಾಗಿ Karnataka ರಾಜ್ಯದಲ್ಲಿ ಅತ್ಯಂತ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಕೆನರಾ ಲೋಕಸಭಾ ಕ್ಷೇತ್ರ. ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಒಂದು ರೀತಿ ಪ್ರಮುಖವಾಗಿರತಕ್ಕಂಥ ಕ್ಷೇತ್ರ ಕಿತ್ತೂರು ಕ್ರಾಂತಿನೆಲ ಕಿತ್ತೂರು ಕ್ಷೇತ್ರ. ಈ ಒಂದು ಕ್ರಾಂತಿನೆಲ ಕಿತ್ತೂರು ಕ್ಷೇತ್ರದ ಒಂದು ರೀತಿ ಬಿಜೆಪಿ ಉರುಯಾಳಾಗಿ ಸಾಕಷ್ಟು ಒಂದು ರೀತಿ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ವಿಶ್ವನಾಥ್ ಕಾಗೇರಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಒಂದು ಪರ ಸಾಕಷ್ಟು ಬಿರುಸಿನ ಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು ಮಾಜಿ ಶಾಸಕರು ಹಾಗೂ DCC bank ನಿರ್ದೇಶಕರಾಗಿರ್ತಕ್ಕಂಥ ಮಹಾಂತೇಶ್ ದೊಡ್ಡಗೌಡರು ಈಗ ನಮ್ಗೆ ಪತ್ರಿಕಾ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಹೇಳಿ ಸರ್, ಯಾವ ರೀತಿ ನಡೀತಾ ಇದೆ ಪ್ರಚಾರ?
ಬರ್ತಕ್ಕಂಥ ಚುನಾವಣೆ ದೇಶದ ಚುಕ್ಕಾಣಿಯನ್ನ ಯಾವ ಕಡೆ ಕೊಡ್ತಕ್ಕಂಥದ್ದನ್ನ ಇವತ್ತು ನಿರ್ಣಯ ಮಾಡ್ತಕ್ಕಂಥ ಚುನಾವಣೆ. ಇಡೀ ದೇಶದ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎಲ್ಲ ಮತದಾರ ಬಾಂಧವ್ಯ ಗೊತ್ತದ. ಮತ್ತೊಮ್ಮೆ ಮೂರನೇ ಬಾರಿಗೆ ಮೋದಿ ಅವರನ್ನ ನಾವು ಆಯ್ಕೆ ಮಾಡ್ಬೇಕಂತೇಳಿ ಈಗಾಗಲೇ ನಿರ್ಣಯನ ಮಾಡ್ತಕ್ಕಂಥ ಕೆಲಸ. ನಾವೆಲ್ಲಿ ಚುನಾವಣಾ ಪ್ರಚಾರ ನಮ್ಮ ಕ್ಷೇತ್ರದಲ್ಲಿ ಅಡ್ಡಾಡಿದಾಗ ಎಲ್ಲ 86 ವಯಸ್ಸಂತ ಹೀಗೆ ಹಿಡಿದು ಇವತ್ತು ಕಾಲೇಜ್ ಹೋಗ್ತಕ್ಕಂಥ ಮಕ್ಕಳಿಗೆ ಇವತ್ತು ಮೋದಿಯವರ ಬಗ್ಗೆ ವಿಶೇಷವಾದಂಥ ವಿಶ್ವಾಸ. ಯಾಕೆ ನೀವು ಮೋದಿ ಮತವನ್ನು ಕೊಡದೆ, ಮೋದಿ ನಮ್ಮ ದೇಶವನ್ನು ಕಾಯ್ತಾನ, ಆರ್ಥಿಕವಾಗಿ ಸದೃಢ ಮಾಡ್ತಾನೆ, ಜೊತೆಗೆ ನಮ್ಗೆ ಬೇಕಾದಂಥ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇವತ್ತು ಇಡೀ ದೇಶ ಮೋದಿಯ ಬಗ್ಗೆ ಒಲವು, ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಒಲವು ಮೋದಿಯವ್ರ ಕಡೆ ಅದೇ. ಇವತ್ತು ಬಹಳ ಪ್ರತಿಯೊಂದು ಊರುಗಳಿಗೆ ನಾವು ಸಭೆಯನ್ನ ಮಾಡಿದಾಗ ಪ್ರಚಾರ ಮಾಡಿದಾಗ ಎಲ್ಲ ಒಲವು ಇವತ್ತು ಮೋದಿಯವ್ರ ಕಡೆ ಅದ. ಮನೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ನಮ್ಮ ಕ್ಷೇತ್ರದ ಕ್ಯಾಂಡಿಡೇಟ್ಗೆ ಇವತ್ತು ಒಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಈಗ ಕಿತ್ತೂರು ಕ್ಷೇತ್ರದಿಂದ ತಾವು ಶಾಸಕರಾಗಿದ್ದವರು, ಸಾಕಷ್ಟು ಕಿತ್ತೂರು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಸಾಕಷ್ಟು ಕನ್ಸ್ಕೊಂಡವರು. ವಿಶೇಷವಾಗಿ ಈಗಿರ್ತಕ್ಕಂಥ ಅಭ್ಯರ್ಥಿಯಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಂದ ಕಿತ್ತೂರು ಸಮಗ್ರ ಅಭಿವೃದ್ಧಿಗೆ ಏನ್ ಪೂರಕವಾಗಿ ಏನು ಅವರಿಂದ ನಿರೀಕ್ಷೆ ಮಾಡ್ತೀರಿ ಸರ್?
6 ಬಾರಿ ಶಾಸಕರಾಗಿ, 1 ಬಾರಿ ಶಿಕ್ಷಣ ಸಚಿವರಾಗಿ, 3 ವರ್ಷ ವಿಧಾನಸಭೆ ಸಭಾಧ್ಯಕ್ಷ ಕೆಲಸ ಮಾಡಿದ್ದೆ ನಾನು.
ಅವಾಗ ಆ ಬಾರಿ ಶಾಸಕರು ತಮ್ಮ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ರು. ಶಿಕ್ಷಣ ಸಚಿವರಾದಾಗ ವಿಗಾಪುರ ಇರ್ಬೋದು, ಕೊದಾನ್ಪುರ ಇರ್ಬೋದು, ಹಲವಾರು ಇವತ್ತು ಹಿರೇನಂದಳ್ಳಿ ಇರ್ಬೋದು, ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಭಾಮ್ಯಾಳ ಇರ್ಬೋದು, ಎಲ್ಲ ಗ್ರಾಮಗಳ ಅವತ್ತಿನ ದಿನಮಾನದಲ್ಲಿ ನಮ್ಮ BJP ಶಾಸಕಂತ ಸುರೇಶ್ ಮಾಗಳಿದ್ದಾಗ ಅವತ್ತಿನ ಶಿಕ್ಷಣ ಸಚಿವರಾದಾಗ ಹಲವಾರು ಹರ್ಷಗಳನ್ನು ಕೊಟ್ಟದ್ದು. RMS ಕೆಳಗಡೆ ಒಂದು ಯೋಜನೆ ಕೊಟ್ಟಂತ ಇವತ್ತು ನಾವು ನಮ್ಮ ಇವತ್ತಿನ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೆಲಸವನ್ನು ಕಂಡಿದ್ದೀವಿ. ನಾನು ಶಾಸಕನಿದ್ದಾಗ ಸ್ಪೀಕರ್ ಇದ್ದಾಗ ಭಾಳ ಒಳ್ಳೆಯ ಆಡಳಿತ, ಒಂದು TV ಮುಖಾಂತರ ನೋಡಿದ್ವಿ. ಭಾಳ ಅಚ್ಚುಕಟ್ಟಾಗಿ ಸಂವಿಧಾನಬದ್ಧವಾಗಿ ಆಡಳಿತವನ್ನು ಮಾಡಿ 3 ದಿನ ಸಂವಿಧಾನ ಬಗ್ಗೆ ಮೊನ್ನೆ ಡಾಕ್ಟರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಬಗ್ಗೆ 3 ದಿನ ಚರ್ಚೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ, ಒಂದು ದೇಶ ಒಂದು ಚುನಾವಣೆ ಅಂತಕ್ಕಂಥ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ಕೊಟ್ಟರು. ಇಡೀ ದೇಶದಲ್ಲಿ ಯಾಕೆ ನೀವು ಮತವನ್ನು ಮಾಡ್ಕೊಳ್ತೀವಿ, ಮತವನ್ನು ಒಳ್ಳೆಯ ಸೇವೆ ಮಾಡೋದಕ್ಕೆ ಕೊಡ್ಬೇಕಂತೇಳಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥವ್ರು. ಅವೆಲ್ಲ ವಿಧಾನಸಭೆ ಇದ್ದಾಗ ಹೊಸ ಶಾಸಕ ಏನಾದರೂ ಮಾತನಾಡೋ ಅವಕಾಶ ಕೊಟ್ಟಾಗ ಎಲ್ಲ ಮಂತ್ರಿಗಳು ಹೇಳ್ತಿದ್ದ, ಅವ್ರ ಶಾಸಕ ಹೇಳ್ತಕ್ಕಂಥ ಕೆಲಸವನ್ನ ತಮ್ಮ ಅನುಭವದ ಮೇಲೆ ಅದಕ್ಕೆ ಜೋಡಿಸಿ ಆ ಕೆಲಸವನ್ನು ಮಾಡಲಿಕ್ಕೆ ವಿಶೇಷವಾಗಿ ನಮ್ಮ ಕಿತ್ತೂಗ ಯಾವುದೇ ಕೆಲಸಕ್ಕೆ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಾಗ ನನಗೆ ಮಾತನಾಡೋಕೆ ಅವಕಾಶ ಕೊಟ್ಟು ನನ್ನ ಕೆಲಸಕ್ಕೆ ಬಹಳ ಸಹಾಯ ಮಾಡ್ತಕ್ಕಂಥದ್ದು ಒಳ್ಳೆಯ ಅನುಭವಸ್ತು. 40 ವರ್ಷದ ರಾಜಕಾರಣ ಅನುಭವಸ್ತು. ಪಕ್ಷದಲ್ಲಿ ಕೆಳ ಹಂತದಲ್ಲಿ ಇವತ್ತು ಕೆಲಸ ಮಾಡಂತ ಅವ್ರಿಗೆ ಭಾಳ ಒಳ್ಳೆಯ ಅಭ್ಯರ್ಥಿ ಅಂತ ಸಾಧು ಸಂಪೂರ್ಣ ಸರಳ ಸಜ್ಜನಿಕೆ ವ್ಯಕ್ತಿ. ಅವ್ರಿಗೆ ಹಿಂದುತ್ವದ ಮೇಲೆ ಇವತ್ತು ತಮ್ಮನ್ನು ತಾವು ಕಟ್ಕೊಂಡು ಅವ್ರಿಗೆ ಅವಕಾಶವನ್ನು ಕೊಡ್ಬೇಕಂತ ಎಲ್ಲ ಕೈ ಮುಗಿದು ಕೇಳ್ಕೊತೀನಿ.
ಈಗ ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ವಿಶೇಷವಾಗಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. Karwar ಮತ್ತೆ ಬೆಳಗಾವಿ ಮತ್ತೆ ಬೀದರು ಇವೆಲ್ಲ ಗಡಿ ಪ್ರದೇಶಗಳೆಲ್ಲ ಮಹಾರಾಷ್ಟ್ರಕ್ಕೆ ಸೇರ್ಬೇಕು ಅಂತ ಹೇಳ್ಬಿಟ್ಟು ಮರಾಠ ಸಮುದಾಯದ ಮತಗಳ ಓಲೈಕೆ ಮಾಡ್ತಾವ್ರೆ.
ಇವತ್ತು ನಮ್ಮ ದೇಶದಲ್ಲಿ ಮಾನ್ಯ ಮೋದಿಯವರು ಹೇಳಿದ ಜಾತಿ ಅಂತಕ್ಕಂಥದ್ದು ಒಂದು ರೈತ ಕುಲ, ಒಂದು ಯುವಕ ತಂಡ, ಒಂದು ಗಂಡು ಮಕ್ಕಳು ಹೆಣ್ಮಕ್ಳು ಅಂತಕ್ಕಂಥ 4 ಕುಲವನ್ನು ಇವತ್ತು ಕೇಳ್ತಕ್ಕಂಥ ಕೆಲಸ. ನಾವು ನಮ್ಮ ನಮ್ಮ ರಾಜಕೀಯಕ್ಕೆ ಅನುಗುಣವಾಗಿ ನಮ್ಮ ನಮ್ಮ ಸಮಾಜಗಳನ್ನ ಎತ್ತಿ ಕಟ್ತಕ್ಕಂಥದ್ದು ಈ ದೇಶಕ್ಕೆ ಮಾಡ್ತಕ್ಕಂಥ ಒಂದು ದೊಡ್ಡ ಇದು. ಜೊತೆಗೆ ಈ ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಸಮಾಜವನ್ನ ಎತ್ತಿ ಮಾತಾಡ್ತಕ್ಕಂಥ ಇವತ್ತು ಇವತ್ತೆಲ್ಲ ಸಂವಿಧಾನಬದ್ಧವಾಗಿ ಚುನಾವಣಾ ಕಮಿಷನರ್ ಆಡಳಿತ ಬಗ್ಗೆ ಇವತ್ತು ಮಾಡಬೇಕಾಗಿತ್ತು. ಆ ಅಭ್ಯರ್ಥಿಗಳು ಯಾವ ಉದ್ದೇಶ ಇಟ್ಕೊಂಡು ಮಾಡಿದಾಗ ಗೊತ್ತಿಲ್ಲ. ಅದು ಇವತ್ತು ಇರ್ತಕ್ಕಂಥ ಯಾವುದೇ ಒಂದು ಕಳೆದ ಇವತ್ತು ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ BJP ಸರ್ಕಾರ ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಮರಾಠ ಸಮಾಜ ನಮ್ಮಷ್ಟೇ ಹಿಂದುತ್ವವಾದಿ ಮೇಲೆ ಇವತ್ತು ಮಾನ್ಯ ಮೋದಿಯವರಿಗೆ ಅವತ್ತಿನ ಕಾಲದಲ್ಲಿ ಮಾನ್ಯ ವಾಜಪೇಯಿ ಅವರಿಗೆ ಒಂದು ಮತವನ್ನು ಕೊಟ್ಟು ನಾವು ತೀರ್ಮಾನದ ಸಹಿತ ನಮಗೆಲ್ಲ BJP ಮತವನ್ನು ಕೊಡ್ತಕ್ಕಂಥ ಯಾವುದೇ ಸಮಾಜ ಸಹಿತ ನಮ್ಮ ಪಕ್ಷದ ಜೊತೆಗಿದೆ. ಅದಕ್ಕೆಲ್ಲವೂ BJP ಮತವನ್ನು ಕೊಡ್ತಾರೆ ನಮಗೆ ವಿಶ್ವಾಸ ಇದೆ.
ಕಳೆದ ಬಾರಿ ಅನಂತಕುಮಾರ್ ಹೆಗಡೆ ಪರನ್ನು ಸಹ ಮಾಡಿದ್ರಿ, ಸಾಕಷ್ಟು ಲೀಡು ಸಹ ಕೊಡಿಸಿದ್ರಿ. ಈ ಬಾರಿ ಮತ್ತೆ ಅಭ್ಯರ್ಥಿ ಚೇಂಜ್ ಆಗಿದ್ದಾರೆ. ವಿಶೇಷವಾಗಿ ಏನ್ ಡಿಫ್ರೆನ್ಸ್ ಇದೆ ಸರ್ ಅವ್ರ ಜೊತೆ ಮಾಡಿದಕ್ಕೂ ಇವ್ರ ಜೊತೆ ಮಾಡಿದಕ್ಕೂ?
ಇವತ್ತಿನ ದೇಶದಲ್ಲಿ ಪ್ರತಿಯೊಬ್ಬ ಬಿಜೆಪಿ ಮುಖಂಡ, ಬಿಜೆಪಿ ಕಾರ್ಯಕರ್ತ, ನಾವೆಲ್ಲ ಕೇಳುವುದು ದೇಶದ ಅಭಿವೃದ್ಧಿ, ದೇಶಕ್ಕೆ ಮೋದಿ, ಮೋದಿಗೆ ನಾವು ಅಂತಕ್ಕಂಥ ಬಿಜೆಪಿ ಪಕ್ಷದ ಇವತ್ತು ಕಮಲ ಗುರುತಿನ ನಾವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವತ್ತಿನ ದಿನ ಆ ಬಾಗಿ ಈ ಒಂದು ಭಾಗಕ್ಕೆ ಮೊನ್ನೆ ಅನಂತಕುಮಾರ್ ಹೆಗಡೆ ಅವರಿಗೆ ಅವಕಾಶ ಕೊಟ್ಟಿದ್ದು, ಮತ್ತು ಪಕ್ಷ ನಿರ್ಣಯ ಮಾಡಿ ಹೊಸ ಹೊಸ ಅವಕಾಶ ಕೊಡ್ತಕ್ಕಂಥದ್ದು ಇವತ್ತು ವಿಶ್ವೇಶ್ವರ ಹೆಗಡೆ ಕಾಗೆ ಅವರಿಗೆ ಅನುಭವದ ಮೇಲೆ ಅವಕಾಶ ಕೊಟ್ಟಿದ್ದಾರೆ. ಅನಂತಕುಮಾರ್ ಹೆಗಡೆ ಅವರಿಗೆ ಮತವನ್ನು ಹಾಕ್ತಕ್ಕಂಥ ಅವತ್ತಿನ ದಿನಮಾನದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಕೆಲಸ ಸಹಿತ ಇದೇ ಮನಸ್ಥಿತಿಯಲ್ಲಿ ಇವತ್ತು ಕೆಲಸವನ್ನು ಸಹಿತ ಮಾಡ್ತಾರೆ. ನಮ್ಮಲ್ಲಿ ಬಿಜೆಪಿ ಪ್ರಮುಖರು ಮತ್ತು ಕಾರ್ಯಕರ್ತರು ಯಾವುದೇ ಅಂತ ಗೊಂದಲ ಇಲ್ಲ, ಮತ್ತು ಯಾವುದೇ ಅಂತ ಒಂದು ಮೀಡಿಯಾದಲ್ಲಿ ಸಹಿತ ನನಗೆ ಸ್ಟೇಟ್ಮೆಂಟ್ ಕೇಳಕ್ಕೆ ಸಿಕ್ಕಿಲ್ಲ. ಎಲ್ಲವೂ ಸಹಿತ ಕಳೆದ ಸಾಲಿನಲ್ಲಿ ಯಾವ ರೀತಿ ಮಾಡಿದ್ದೀವಿ, ಇವತ್ತು ಸಹಿತ ಮತ್ತೆ ವಿಶ್ವೇಶ್ವರ ಹೆಗಡೆ ಕಾಗೆ ನಾವು ಮತವನ್ನು ಕೇಳ್ತಾ ಇದ್ದೀವಿ.
ಸಾಕಷ್ಟು ಕಾವೇರ್ತಾ ಇದೆ ದಿನೇ ದಿನೇ ಲೋಕಸಭಾ ಚುನಾವಣೆ. ಇಂಥ ಸಂದರ್ಭದಲ್ಲಿ ತಾವು ಸಹ ಕಾರ್ಯಕರ್ತರನ್ನ ಮತ್ತೆ ಮುಖಂಡರನ್ನ ಹುರಿದುಂಬಿಸ್ತಾ ಇದ್ದೀರಾ, ಗೆಲ್ಲೇಬೇಕು, ಲೀಡ್ ಕೊಡ್ಲೇಬೇಕು ಅಂತ. ವಿಶೇಷವಾಗಿ ಎಲ್ಲಾ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಏನು ಹುಮ್ಮಸ್ಸು ತುಂಬಲಿಕ್ಕೆ ಇಷ್ಟಪಡ್ತೀರಾ?
ನಾನೆಲ್ಲ ವಿನಂತಿ ಮಾಡೋದಂದ್ರೆ, ನಮಗೆಲ್ಲ ಗೊತ್ತದ ದೇಶದ ಬದ್ಧತೆಯನ್ನು ನಾವು ಕಾಕೋಬೇಕಾಗಿದೆ. ಬೇರೆ ದೇಶದಲ್ಲಿ ಇರ್ತಕ್ಕಂಥ ಇವತ್ತು ಮೋದಿಯವರ ರಾಜನೀತಿಯನ್ನು ನಾವು ನೋಡಬೇಕಾಗಿದೆ. ಜೊತೆಗೆ ಕಳೆದ 8 ವರ್ಷದಿಂದ ಇವತ್ತು ಯಾವುದೇ ಆದಂಥ ಭಯೋತ್ಪಾದನೆಯನ್ನು ಇರ್ತಕ್ಕಂಥದ್ದು ಇರದೇ ಇರ್ಬೋದು, ಬಾಂಬ್ಗಳು ಬೀಳ್ತಾ ಇರ್ಬೋದು, 370ನೇ ವಿಧಿ ತಿದ್ದುಪಡಿ ಮಾಡಬಹುದು, ಇವತ್ತು ಆರ್ಥಿಕವಾಗಿ ನಾವು ಸದೃಢ ಇರ್ಬೋದು. ಮನೆಗಳಿಗೆ ಇವತ್ತು 24 ತಾಸು ಕರೆಂಟ್ ಕೊಡ್ತಕ್ಕಂಥದ್ದು, ಉಜ್ವಲ ಗ್ಯಾಸನ್ನು ಕೊಟ್ಟಂಥದ್ದು, JJM ಯೋಜನೆ ನಿಗಂಡ ಕೊಟ್ಟಂಥದ್ದು, 5 ಲಕ್ಷದ ಆಯುಷ್ಮಾನ್ ಕಾರ್ಡನ್ನು ಕೊಟ್ಟಂತ ಇರ್ಬೋದು, ರೈತ ಸನ್ಮಾನ ಯೋಜನೆಯಲ್ಲಿ ಇವತ್ತು ಹಣವನ್ನು ಕೊಡ್ತಕ್ಕಂಥ ಇರ್ಬೋದು. ಇವತ್ತು ಗೊಬ್ಬರ ರೇಟ್ ಎಷ್ಟೇ ಹೆಚ್ಚಾದ್ರೂ ಸಹಿತ ಸಬ್ಸಿಡಿ ಕೊಟ್ಟು ಇವತ್ತು ಯೂರಿಯಾ ನಮಗೆ ತೊಂದರೆ ಇಲ್ಲ, ಇವತ್ತು ಬೇವಿನ ಲೇಪನ ಮಾಡಿ ಇವತ್ತು ಯೂರಿಯಾವನ್ನು ಸಪ್ಲೈ ಮಾಡ್ತಕ್ಕಂಥದ್ದು, ಹಲವಾರು ಯೋಜನೆ ಇವತ್ತು ಮೊನ್ನೆ ಮೋದಿಯವ್ರ ಆಡಳಿತ ಕೊಟ್ಟಿದೆ. ಅದರ ಜೊತೆಗೆ ಇಡೀ ಜಗತ್ತಿಗೆ ಇವತ್ತು ನಮ್ಗೆ ಬೇಕಾದಂಥ, ದೇಶಕ್ಕೆ ಬೇಕಾದಂಥ ರಾಮ ಮಂದಿರದ ಪಟ್ಟಾಭಿಷೇಕ, 500 ವರ್ಷ ರಾಮ ಮಂದಿರ ಪಟ್ಟಾಭಿಷೇಕ ಮೊನ್ನೆ ಮೋದಿಜಿ ಯುಗ ಅದ್ವಾನೀಜಿ ಹೇಳಿದ್ರು, ಅದನ್ನ ನಾವೆಲ್ಲ ರಥ ಕಟ್ಟಿ ಅದ್ರ ಸಂಬಂಧ ಹೋರಾಟ ಮಾಡಿದ್ವಿ. ಇವತ್ತು ರಾಮನಿಗೆ ಅನಿಸಿದ ನನ್ನ ಪಟ್ಟಾಭಿಷೇಕನ ಇವತ್ತು ಪ್ರಾಣ ಪ್ರತಿಷ್ಠಾನ ಮೋದಿನೇ ಪ್ರಧಾನಮಂತ್ರಿ ಆಗಿ ಮಾಡ್ಬೇಕಂತ ರಾಮನ ಮನುಷ್ಯನಾಗಿದ್ದಾಗ ಇವತ್ತು ಅವಕಾಶಕ್ಕಿಂತ ಇವೆಲ್ಲ 500 ವರ್ಷಗಳ ಒಂದು ರಾಮ ಮಂದಿರ ಇರ್ಬೋದು, ಕಾಶಿ ವಿಶ್ವನಾಥ ದೇವಸ್ಥಾನದ ಗಂಗೆಯನ್ನ ಪಾವನ ಮಾಡ್ತಕ್ಕಂಥದ್ದು ಇರ್ಬೋದು, ಹರಿದ್ವಾರನ ಕಟ್ತಕ್ಕಂಥ ಇರ್ಬೋದು, ಕೇದಾರನಾಥ್ ಕಟ್ತಕ್ಕಂಥ ಇರ್ಬೋದು. ಇವತ್ತು ಕೆಳ ಹಂತದಲ್ಲಿ ಯಾವುದೇ ಒಬ್ಬ ಇವತ್ತು ಸ್ವಚ್ಛ ಭಾರತ ಇರ್ಬೋದು, ಸ್ವಚ್ಛ ಭಾರತ ಕನಸನ್ನು ಕಂಡಂಥ ಇವತ್ತು ಮೋದಿಯವರು. ಇವತ್ತು ಪಟ್ಟಣ ಪಂಚಾಯತಿ ಮುನ್ಸಿಪಾಲಿಟಿ ಬೀದಿ ವ್ಯಾಪಾರಿಗೆ ಒಬ್ಬರಿಗೆ 10,000 ಹಿಡಿದು 5 ಲಕ್ಷ 10 ಲಕ್ಷ ಫ್ರೀ ಬಡ್ಡಿಯಲ್ಲಿ ಸಾಲವನ್ನು ಕೊಡ್ತಕ್ಕಂಥ ಇರ್ಬೋದು. ಯುವಕರಿಗೆ ಮೇಕ್ ಇನ್ ಇಂಡಿಯಾದಲ್ಲಿ ಇವತ್ತು ಹಲವಾರು ದೇಶದಲ್ಲಿ ಹಲವಾರು ಯೋಜನೆಗಳನ್ನ ಪ್ರೊಡಕ್ಷನ್ ಮಾಡಿ ಬೇರೆ ದೇಶಕ್ಕೆ ಇವತ್ತು ಮಾರಾಟ ಮಾಡಿ ದೇಶವನ್ನು ಸದೃಢ ಮಾಡ್ತಕ್ಕಂಥ ಇರ್ಬೋದು. GDP ನಮ್ಮದು 6.7 ಬಂದಿದೆ GDP ಬರ್ಲಿಕ್ಕೆ ಇರ್ತಕ್ಕಂಥ ನಾಯಕತ್ವ ಮತ್ತು ಇರ್ತಕ್ಕಂಥ ಒಂದು ದುಡಿಮೆ ನಮ್ಮ ದೇಶದ ಜನ ವಿಶ್ವಾಸ ಮಾಡಿ ಇವತ್ತು ಮೋದಿ ಆಡಳಿತ ಒಳ್ಳೆಯದನ್ನು ಕೊಡ್ತಿದ್ದಾನೆ. ಎಲ್ಲ ಕೈ ಮುಗಿದು ಕೇಳೋದ್ರೆ ಬರ್ತಕ್ಕಂಥ ಚುನಾವಣೆ ದೇಶದ ಚುನಾವಣೆ, ಬರ್ತಕ್ಕಂಥ ಚುನಾವಣೆ ದೇಶದ ಸದೃಢತೆ ಚುನಾವಣೆ, ಬರ್ತಕ್ಕಂಥ ಚುನಾವಣೆ ಆರ್ಥಿಕ ಸದೃಢತೆಯನ್ನು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಚುನಾವಣೆ. ದಯವಿಟ್ಟು ತಾವೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲರನ್ನ ನಾನು ಕೈ ಮುಗಿದು ಕೇಳೋದ್ರೆ ಇದೊಂದು ಬಾರಿ ಮೂರನೇ ಬಾರಿಗೆ ನಮ್ಮ ಮೋದಿಯವರನ್ನ ಆಡಳಿತ ಮಾಡಲಿಕ್ಕೆ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಮತವನ್ನು ಕೊಡಬೇಕಂತೇಳಿ ತಮ್ಮನ್ನೆಲ್ಲ ಕೈ ಮುಗಿದು ನಾನು ಕೇಳ್ಕೊತೀನಿ.
ಕೊನೆ ಪ್ರಶ್ನೆ, ಕಳೆದ ಬಾರಿ ಮೈತ್ರಿ ಸರ್ಕಾರದಲ್ಲಿ ಒಂದ್ ರೀತಿ ಆನಂದ್ ಆಸ್ನೋಟಿಕರ್ ಇವರಿದ್ರು. ವಿಶೇಷವಾಗಿ ಈ ಬಾರಿ ನಿಮ್ ಜೊತೆ ಮೈತ್ರಿಯಾಗಿರೋ JDS ಅಭ್ಯರ್ಥಿ, ವಿಶೇಷವಾಗಿ JDS ಕಾರ್ಯಕರ್ತರು, JDS ಪಕ್ಷ, ಇಂತಹ ಸಂದರ್ಭದಲ್ಲಿ ಯಾವ ರೀತಿ ನಿಮ್ ಜೊತೆ ಏನು ಡಿಫರೆನ್ಸ್ ಆಗ್ತಾ ಇದೆ ಸರ್? ಏನು ಎಲ್ಲ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೋ ಅಥವಾ ಏನು ಮ್ಯಾಚ್ ಮಾಡ್ಕೊಂಡವರು?
ಇವತ್ತು ದೇಶದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಅವರ ಮೊನ್ನೆ ಅವಾಗ ಮೈಸೂರು ಭಾಷಣವನ್ನು ಕೇಳಿರ್ಬೋದು ನಾನು ತಿಳ್ಕೊಂಡೆ. ಬಹಳ ಸ್ಪಷ್ಟವಾಗಿ ಇವತ್ತು ಅವಾಗ ಹೇಳಿದ್ರು, ಪ್ರಧಾನಮಂತ್ರಿ ಮೋದಿ ಅವರಾದ ನಾನು ದೇಶ ಬಿಡ್ತೇನೆ ಅಂತ ಹೇಳಿದಂಥ ಒಬ್ಬ ನಾಯಕ ಇವತ್ತು ಮೋದಿಯವರ ಕೆಲಸ, ಮೋದಿಯ ಅಭಿವೃದ್ಧಿ ನೋಡಿ ನಾನೇ ಇವತ್ತು ಮೋದಿಯ ಜೊತೆ ನಿಲ್ತಿದ್ದೀನಿ ಅನ್ನೋ ಮಾತನ್ನು ಬಹಳ ಸ್ಪಷ್ಟ ಹೇಳ್ತಾರೆ. ದೇವೇಗೌಡ ಅಂತ ಹೇಳಿದ ನಂತರ, ಕುಮಾರಸ್ವಾಮಿ ಅವ್ರು ಹೇಳಿದ ನಂತರ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಅಶ್ವಿನಿ ಪೂಜೆ ಅಂತಕ್ಕಂಥ ತಮ್ಮ ಗ್ರಾಮದ ಮೊಮ್ಮಗಳು ಇವತ್ತು ಅಚ್ಚುಕಟ್ಟಾಗಿ ತಮ್ಮಲ್ಲಿರ್ತಕ್ಕಂಥ ಮತವನ್ನು ಇವತ್ತಿಗೆ ನಮ್ಮ BJP ಹಾಕ್ತಕ್ಕಂಥ ಇರ್ಬೋದು, ಅಸ್ನೋಟಿಕ್ ಇರ್ಬೋದು, ಕುಮಟಾದಲ್ಲಿ ಇರ್ಬೋದು, ಇಡೀ ರಾಜ್ಯದಲ್ಲಿ ಒಂದೇ ಒಂದು ಇವತ್ತು ಸ್ಲೋಗನ್ ಇದೆ, JDS ಮತ್ತು BJP alliance ಮೇಲೆ ಇವತ್ತು ಮತವನ್ನು ಕಟ್ತಾರೆ. ನಾವು ಮಂಡ್ಯದಲ್ಲಿ ಇವತ್ತು ಸುಮಲತಾ ಸಹಿತ ಇದ್ದಂಥ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಸಹಿತ BJP support ಮಾಡಿದ್ದನ್ನು ನಾವು ನೋಡಿದ್ವಿ. ಎಲ್ಲ ಕಡೆ JDS ನಮ್ಮ ಸಹಕಾರ ಕೊಡ್ತಕ್ಕಂಥ ಕೆಲಸ ಮಾಡಿ ಇಲ್ಲಿ ಜಿಲ್ಲಾ ಅಧ್ಯಕ್ಷ ಅಂತ ಶಂಕರ್ ಮಾಡಲು ಸಹಿತ ನಮ್ಮ ಜೊತೆ ನಿಲ್ತಕ್ಕಂಥ ಕೆಲಸ, ಅದು ಯಾವುದಂತ ನೋಡಲಿಕ್ಕೆ ಯಾವುದೇ ಅಂತ ಹಾವಲ್ಲ, ಮನಸಾಪೂರ್ವಕ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಒಂದು ಸ್ಲೋಗನ್ ಇದೆ ಸರ್, ಈ ಬಾರಿ ಕಪ್ ನಮ್ದೇ ಅಂತಕ್ಕಂಥದ್ದು, ಕೆನರಾ ಲೋಕಸಭಾ ಕ್ಷೇತ್ರದ ಕಪ್ಪು ನಮ್ದೇ ಅಂತಕ್ಕಂಥದ್ದು ಮತ್ತೆ ಇದೆ. ವಿಶೇಷವಾಗಿ ಎಷ್ಟು ಅಂತರದಿಂದ ಗೆಲ್ಬೋದು ಮತ್ತೆ ಕಿತ್ತೂರು ಕ್ಷೇತ್ರದಿಂದ ಎಷ್ಟು ಲೀಡ್ ಕೊಡ್ತೀರಾ ಅಂತ ನಿರೀಕ್ಷೆ ಮಾಡ್ತೀವಿ?
ಈ ಸಲ ನಿಶ್ಚಿತವಾಗಿ ನಾವು ಅತಿ ಹೆಚ್ಚಿನ ಲೀಡನ್ನ ನಾವು ಗೆಲ್ಲೇ ಗೆಲ್ತೀವಿ. 2 ಲಕ್ಷ 2.5 ಲಕ್ಷಕ್ಕಿಂತ ಹೆಚ್ಚಿನ ಮತವನ್ನು ಗೆದ್ದೇ ಗೆಲ್ತೀವಿ. ನಾವು ವಿಶೇಷವಾಗಿ ಕಿತ್ತೂರಿಂದ ನಾವು ಹೋದ ಸಲ 55,000 JDS ಅಭ್ಯರ್ಥಿ ಆದಾಗ 55,000 ಲೀಡನ್ನು ಕೊಟ್ಟಿದ್ದು. ಅದಕ್ಕಿಂತ ಮೊದಲ ಕಾಂಗ್ರೆಸ್ ಅಭ್ಯರ್ಥಿ ಆದಾಗ 25,000 ಲೀಡನ್ನು ಕಿತ್ತೂರು ಕ್ಷೇತ್ರ ಕೊಡ್ತಕ್ಕಂಥ. ಈ ಸಲ ಕಠಿಣವಾಗಿ ಅತಿ ಹೆಚ್ಚಿನ ಲೀಡನ್ನು ನಾವು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಎಲ್ಲ ಮತದ ವಿಶೇಷ ಮೊನ್ನೆ ನಾನು ಚುನಾವಣೆ ಸಹಿತ ಕಾಂಗ್ರೆಸ್ ಮತದ ಎಷ್ಟೋ ಮತದಾಗ ಇವತ್ತು ಈ ಕಾಂಗ್ರೆಸ್ಸದ ಒಂದು ಔಷಧ ಯಾವುದೇ ಆದಂಥ ಅಭಿವೃದ್ಧಿ ಇಲ್ಲದೇ ಇದ್ದನ್ನು ನೋಡಿ ಮತ್ತೆ ಎಲ್ಲ ಇವತ್ತು ಮೋದಿಯ ಸಂಬಂಧ ಮತ್ತು ಜೊತೆಗೆ ಒಂದು ವರ್ಷದ ಈ ಕಾಂಗ್ರೆಸ್ ಆಡಳಿತ ನೋಡಿ ಮತ್ತೆ ಎಲ್ಲ ಜನ BJP ಆಗ್ತಾರೆ. 1 ಲಕ್ಷಕ್ಕಿಂತ ಹೆಚ್ಚು ಮತವನ್ನು ಇವತ್ತು BJP ಬರ್ತಾ ಅನ್ನೋ ಒಂದು ವಿಶ್ವಾಸ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಕಿತ್ತೂರು ಕಮಲದ ಕೇಸರಿಯಾಗಿರ್ತಕ್ಕಂಥ ಶ್ರೀ ಮಾಂತೇಶಣ್ಣ ದೊಡ್ಡಗೌಡರ ಅಭಿಪ್ರಾಯ. ನಮಸ್ಕಾರ, thank you Basavaraj. Canara Lok Sabha ಕ್ಷೇತ್ರ, ವಿಶೇಷವಾಗಿ ಕೆನರಾ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಪರ ಸಾಕಷ್ಟು ಬಿರುಸಿನ ಪ್ರಚಾರ ಆರಂಭಿಸಿ ವಿಶೇಷವಾಗಿ ಕಿತ್ತೂರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು ಸಾಕಷ್ಟು ಮತಬೇಟೆಗೆ ಇಳಿದಿದ್ದಾರೆ. ವಿಶೇಷವಾಗಿ ಸ್ವತಃ ಅವರೇ ನಮ್ಮ ಪತ್ರಿಕಾ ಸಮೂಹಕ್ಕಿದ್ರೆ. ಸರ್ ನಮಸ್ಕಾರ. ವಿಶೇಷವಾಗಿ ಒಂದ್ ರೀತಿ ಸಾಕಷ್ಟು ವರ್ಷಗಳ ನಂತರ ಈ ಬಾರಿ ಕೆನರಾ ಲೋಕಸಭಾ ಕ್ಷೇತ್ರವನ್ನ ಒಂದ್ ರೀತಿ ಕಾಂಗ್ರೆಸ್ ವಶ ಮಾಡ್ಕೊಳ್ಳೇಬೇಕು ಅಂತ ಬಿಟ್ಟು ತಾವು ಪಣ ತೊಟ್ಟಿದ್ದೀರಾ. ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಪರ ಸಾಕಷ್ಟು ಬಿರುಸಿನ ಪ್ರಚಾರದ ಮೂಲಕ ಮತಬೇಟೆ ಆರಂಭಿಸಿದ್ದೀರಾ.
ಡೆಫಿನೆಟ್ಲಿ, ಯಾಕಂದ್ರೆ ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ನಮ್ಮ ಭಾಗಕ್ಕೆ ಯಾವತ್ತೂ ಯಾವುದೂ ಪಾರ್ಟಿ ಅಭ್ಯರ್ಥಿಯನ್ನು ಮಾಡಿರ್ಕಿಲ್ಲ. ಅಂದ್ರೆ ಖಾನಾಪುರ ಆತು, ಕಿತ್ತೂರು ಆತು. ಅದಕ್ಕೆ ಇದೊಂದು ಸಲ ಅಪರ್ಚುನಿಟಿ ಕೊಟ್ಟಿದ್ದಾರೆ ನಮಗೆ. ನಮ್ಗೆ ಕೆನರಾ ಕ್ಷೇತ್ರದಿಂದ ಈ ಕಡೆ ಖಾನಾಪುರ ಕ್ಷೇತ್ರದಿಂದ ಒಂದು ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಆ ಅಪರ್ಚುನಿಟಿ ನಾವು ಕಳ್ಕೊಬಾರ್ದು. ಯಾಕಂದ್ರೆ ಪಕ್ಕದ ಕ್ಷೇತ್ರದವ್ರವರು, ಅವ್ರನ್ನ ಆರಿಸಿ ತರೋದ್ರಿಂದ ನಮ್ಗೆ ಇಲ್ಲೇ ಆಜು ಬಾಜು 20-30 ಕಿಲೋಮೀಟರ್ದಾಗ ಹೋಗಿ ನಾವು ಕೆಲಸವನ್ನು ತಗೊಳಕ್ಕೂ ಅನುಕೂಲ ಆಕೈತಿ. ಮತ್ತು ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದ ಹೆಣ್ಮಗಳದಳು, ಸ್ವಲ್ಪ ಕಾಳಜಿ ಇದ್ದಂಥ ಹೆಣ್ಮಗಳು, ಅದನ್ನ ಆರಿಸಿ ತರುವಂಥ ಕೆಲಸ ಕೂಡ ನಾವು ಮಾಡ್ಬೇಕು ಕಾರ್ಯಕರ್ತರಿಗೆ.
ಈಗ ಕಿತ್ತೂರು ಕ್ಷೇತ್ರದ ತಾವು ಶಾಸಕರು ಸರ್. ವಿಶೇಷವಾಗಿ ಕಿತ್ತೂರು ಕ್ಷೇತ್ರ ಸಹ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ವಿಶೇಷವಾಗಿ ಕೈ ಅಭ್ಯರ್ಥಿ ಏನಾರು MP ಆದ್ರೆ ಏನು ಈ ಕಡೆ ಕಿತ್ತೂರು ಅಭಿವೃದ್ಧಿ ಸಂಬಂಧಿಸಿದಂತೆ ಏನ್ ಪೂರಕ ಅಂಶಗಳನ್ನ ನಿರೀಕ್ಷೆ ಮಾಡಿದಿರ ಸರ್ ಮೇಡಮ್ ಇಂದ?
ಡೆಫಿನೆಟ್ಲಿ ನೋಡ್ರಿ, ಭಾಳಷ್ಟು ನೋಡಿದೇವಿ ಹಿಂದಿನ ಸಂಸದರನ್ನೆಲ್ಲ. ಮತ್ತೆ ಏನು ನಿರೀಕ್ಷೆ ಇಟ್ಟು ಮತ ಹಾಕಿದ್ರು ನಮ್ಮ ಕ್ಷೇತ್ರದಿಂದ, ಆ ನಿರೀಕ್ಷೆಕ್ಕಿಂತ ಹೆಚ್ಚಾಗಿ ಮತ ತಗೊಂಡು ಹೋದ್ರು. ಆದ್ರೆ ಕೆಲಸವನ್ನು ಏನು ನಿರೀಕ್ಷೆ ಮಾಡಿದ್ರು ಅವು ಯಾವುವು ಬಹುತೇಕ ಯಾವ ಊರಿಗೂ ಹತ್ತಿಲ್ಲ ಅಂತವು. ಆದ್ರೆ ನಮ್ಮ ಪಕ್ಷದ ಪರವಾಗಿ ಅವ್ರು ಅದೇ ರೀತಿಯಾಗಿ ನಿರೀಕ್ಷೆಗಿಂತ ಹೆಚ್ಚಿನ ಮತದಾನ ಮಾಡಿದ್ರೆ ಡೆಫಿನೆಟ್ಲಿ ಅದನ್ನು ಫುಲ್ಫಿಲ್ ಮಾಡುವಂಥ ಕೆಲಸ ಮಾಡ್ತೇವೆ. ನಾವೇನು ಸಂಸದರನ್ನ ಹಂಗೆ ಬಿಡೋದಲ್ಲ. ನಮ್ಮದು ಏನೈತಿ ವಿಷಯ, ನಮ್ಮ ಕ್ಷೇತ್ರಕ್ಕೆ ಬರ್ಬೇಕಾದಂಥ ಅನುದಾನ ಗೆರೆ ಹೊಡೆದು ತೊಗೊಂಬರ್ತೇವೆ.
ಈಗ ಮಾಜಿ ಶಾಸಕರು ನಿನ್ನೆ ತಾನೇ ಒಂದು ಮಾತು ಹೇಳಿದ್ದಾರೆ. ವಿಶೇಷವಾಗಿ ಬಿಜೆಪಿ ಮಾಜಿ ಶಾಸಕರು ವಿಶೇಷವಾಗಿ ಈ ಬಾರಿ ಬಿಜೆಪಿಗೆ 1 ಲಕ್ಷಕ್ಕಿಂತ ಹೆಚ್ಚು ಮತ ತಗೋತೀವಿ, ಮತ್ತೆ ಕೆಲ ಕಾಂಗ್ರೆಸ್ ನ ಒಂದು ವರ್ಷದ ದುರಾಡಳಿತ ಕಂಡು ಕೆಲ ಕಾಂಗ್ರೆಸ್ನ ಹಿರಿಯ ಕಿತ್ತೂರು ಕಾಂಗ್ರೆಸ್ನ ಹಿರಿಯ ಮುಖಂಡರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ ಇದೇ ಗ್ರಾಮದಲ್ಲಿ.
ಹಿರಿಯ ಮುಖಂಡರು ನನ್ನ ಜೋಡಿ ಎಷ್ಟು ಅದಾರ ಅವ್ರಿಗೆ ಹೇಳ್ಬೇಕಾಗ್ತದೆ. BJP ಅವ್ರು, BJP ಸಾಕಷ್ಟು ಜನ ನನ್ನ ಜೋಡಿ ಅದಾರ. ಅದನ್ನ ಅವ್ರು ಬಹಿರಂಗ ಪಡಿಸಿದ್ರೆ ನಾನು ಮಾಡ್ತೇನೆ, ನಾನು ಬಹಿರಂಗವಾಗಿ ಹೇಳಕ್ ಪಡಿಸ್ತೀನಿ. ಹಂಗೆ ಹೇಳಿದ್ರಲ್ಲ, ಲಕ್ಷ 2 ಲಕ್ಷ ಅದ ಬಾಯಲ್ಲಿ ಏನು ಹೇಳೋದು ಅಷ್ಟು ಆಗ್ತಲ್ಲ. 4ನೇ ತಾರೀಕಿಗೆ ಎಲ್ಲ ಗೊತ್ತಾಗುತ್ತೆ.
ಸರ್, ಈಗ ಒಂದ್ ರೀತಿ ಕಾಂಗ್ರೆಸ್ನ ಒಂದ್ ರೀತಿ ಗ್ಯಾರಂಟಿ ಅಲೆಗಳು ಎಲ್ಲ ಒಂದ್ ಕಡೆ ಮೋದಿ ಅಲೆನ ಒಂದ್ ರೀತಿ ಮೋದಿ ಅಲೆನ ಮತ್ತೆ ಬಿಜೆಪಿನ ಸಾಕಷ್ಟು ಕೊಚ್ಚಿ ಹಾಕಲಿವೆ ಅಂತಕ್ಕಂಥ ವಿಶ್ಲೇಷಣೆ ಜಾಸ್ತಿ ಹೆಚ್ಚಾಗ್ತಾ ಇದೆ.
ಡೆಫಿನೆಟ್ಲಿ ಗ್ಯಾರಂಟಿ ಅದು ಅಲೆ ಅನ್ನೋಕ್ಕಿಂತ ಎಲ್ಲ ಫಲಾನುಭವಿಗಳು ಅವ್ರಿಗೆ ಏನು ಸರ್ಕಾರದಿಂದ ಮುಟ್ಟಬೇಕಾಗೈತಿ ಅದು ಡೈರೆಕ್ಟಾಗಿ ಮುಟ್ಟತೈತಿ. ಅವ್ರು ಸಂತೋಷದಿಂದ ಅದಾರ ಅವ್ರು. ಯಾಕಂದ್ರೆ ಏನು ಅಲ್ಪ ಮಟ್ಟದ ಕೊಟ್ಟರು ಕೂಡ ಅದರಲ್ಲಿ ಜೀವನ ಸಾಗಿಸ್ತಾ ಹೊಂಟಿದಾರೆ. ಈ ಕಾಂಗ್ರೆಸ್ ಸರ್ಕಾರ ಬಹುತೇಕ ನಮ್ಮ ದೇಶದಲ್ಲಿ ಪ್ರಥಮವಾಗಿ ಕೊಟ್ಟಂಥದ್ದು. ಅದ್ರದ್ದು they are happy, ಅವ್ರವ್ರ ಸಂತೋಷವಾಗಿದ್ದಾರು. ಅದ್ರದ್ದು ರಿಸಲ್ಟು ಬೇಡ, ಮತ್ತೆ ಇನ್ನೂ ಹಲವಾರು ಗ್ಯಾರಂಟಿಗಳನ್ನ ಕೇಂದ್ರ ಸರ್ಕಾರದಿಂದ ಕೊಡುವಂಥದ್ದು ಮಾಡಿದೆವು. ಅದನ್ನು ಅವರು ತಗೊಳ್ಬೋದು ಅಂತ ತಗೋತೇವಂತ ಅನ್ನುವಂಥ ವಿಶ್ವಾಸ ಇಟ್ಕೊಂಡು ಅದಕ್ಕೆ ತಕ್ಕ ಆದಂಥ ಬೆಂಬಲನ ನಮಗೆ ಸೂಚಿಸ್ತಾ ಹೊಂಟಾರೆಲ್ಲ. ಬಹುತೇಕ ಎಲ್ಲ ಮಹಿಳೆಯರು ಕೂಡ ಅದರಲ್ಲೂ ಸಾಕಷ್ಟು ಜನ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಈಗ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಮೊನ್ನೆ ಕಾರವಾರದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. ವಿಶೇಷವಾಗಿ ಬೆಳಗಾವಿ, ಬಿಜಾಪುರ್ ಮತ್ತೆ ಕಾರವಾರ ಈ ಕಡೆ ಅವೆಲ್ಲ ಒಂದ್ ರೀತಿ MES ಓಲೈಕೆಗೋಸ್ಕರ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಡೆಫಿನೆಟ್ಲಿ ಅದನ್ನ ಹೇಳಿಲ್ಲ, ನೀವು ತಪ್ಪಾಗಿ ಹೇಳತ್ತೀರಿ. ಹೇಳಿದ್ದಿದ್ರೆ ನಾ ನೋ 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 ಒಂದು ಕ್ಲಿಪ್ಪಿಂಗ್ ಕೊಡು.
ಅಲ್ಲ, ಪತ್ರಿಕಾ ಪ್ರಕಟಣೆ. ಹಾಂ ಸರ್,
I was there in the press meet.
ಹಾಂ ಸರ್,
ಏನೇನೋ ತಿರುಚಿ ಬರೆಯಕ್ಕೆ ಅದನ್ನ ಇದನ್ನ ಮಾಡಕ್ಕೆ ಹೋಗ್ಬೇಡಿ.
ಹಾಂ ಸರ್.
ಏನು ಅದನ್ನ ಎಂದೂ ಆ ವರ್ಡ ಯೂಸ್ ಮಾಡಿಲ್ಲ.
ಒಟ್ಟಾರೆ ಅವರು ಏನು ಹೇಳಿಕೆ ಕೊಟ್ಟಿಲ್ಲ ಅಂತ ಹೇಳಿ.
ನಾ ಕಾಂಗ್ರೆಸ್ ಪಕ್ಷದಾಗಿದ್ದೇನೆ, ನಮ್ಮ ನಿರ್ಧಾರ ನಮ್ಮ ಪಕ್ಷದ ಮುಖಂಡರು ಯಾವ ಥರ ತಗೋತಾರೋ ಅದ್ರ ಪರವಾಗಿ ಇರ್ತೇನೆ ಅಂತ ಹೇಳಿದ. ಬಿಟ್ಟು ಅದನ್ನ ಸೇರಿಸ್ರಿ ಇದನ್ನ ಸೇರಿಸ್ರಿ ನೀವು ಕತಿ ಕಟ್ಟಿ ಬಿಟ್ರೆ ಅದಕ್ಕೆ ಹ್ಞೂ ಅನ್ನೋಣ ನಾವು.
ಈಗ ಸಾಕಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಒಂದ್ ಕಡೆ ಮುಂದಿನ ಪ್ರಧಾನಿ ರಾಹುಲ್ ಗಾಂಧಿನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾರೆ, ಒಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಇದ್ ಮಾಡ್ಬೇಕು ಅಂತ ಹೇಳ್ತಾರೆ. ವಿಶೇಷವಾಗಿ ಇಂಡಿಯಾ ಅಂತಕ್ಕಂಥ ಮೈತ್ರಿಕೂಟ ಇದೆ. ವಿಶೇಷವಾಗಿ ಏನಾರು ಮುಂದೆ ನಿಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ ಏನಾರು ಯಾರು ಮಾಡಿದ್ರೆ ಒಳ್ಳೆ ಸರ್?
ನೋಡ್ರಿ, ಯಾರು ಮಾಡಿದ್ರೆ ಒಳ್ಳೇದನ್ನುವಂಥದ್ದು ನಮ್ಮದಾದಂಥ ವರ್ಕಿಂಗ್ ಕಮಿಟಿ ಐತಿ, ನಮ್ಗೆ ಹೈಕಮಾಂಡ್ ಐತಿ, ಎಲ್ಲರೂ ಕೂಡ ಡಿಸೈಡ್ ಮಾಡಿ ಯಾರು ಸೂಕ್ತವಾದ ಅಭ್ಯರ್ಥಿ ಅದನ್ನ ಮಾಡ್ತಿರ್ತಾರೆ. ಅದೇನು ಪ್ರಶ್ನೆನೇ ಇಲ್ಲ. ನಮ್ಮ ಹೈಕಮಾಂಡ್ ಗಟ್ಟಿ ಐತಿ, ಅವ್ರು ಏನು ನಿರ್ಧಾರ ತಗೋತಾರೆ ಎಲ್ಲರೂ ಅದಕ್ಕೆ ನಾವು ಬದ್ಧರು.
ಈಗ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಒಂದ್ ರೀತಿ 5 + 6 ಜನ ಶಾಸಕರು, ಶಿವರಾಮ್ ಹೆಬ್ಬಾರ್ ಅವರು ಸಹ ಒಂದ್ ರೀತಿ ಬಹಿರಂಗವಾಗಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಒಂದ್ ಕಡೆ ಸಾಕಷ್ಟು ಗೆಲುವಿಗೆ ಸಾಕಷ್ಟು ವಿಶ್ಲೇಷಣೆ ತುಂಬಾ ಹತ್ತಿರವಾಗಿದೆ, ಕೈ ಗೆದ್ದಾಗಿದೆ ಅಂತಕ್ಕಂಥದ್ದು ಹೇಳ್ತಾವ್ರೆ.
ಡೆಫಿನೆಟ್ಲಿ ಅಂದ್ರೆ ಕಳೆದ 4-5 ಪಿರಿಯಡ್ದಿಂದ ನೋಡ್ಕೊಂತ ಬಂದಾರ. ಒಂದು ಸೈಕಲ್ ಇರ್ತೈತಿ ಯಾವ್ದೋ ಮನುಷ್ಯಾಗಲಿ, ಅಪ್ ಆ್ಯಂಡ್ ಡೌನ್ಸ್ ಯಾವ್ದೋ ಪಕ್ಷಕ್ಕೂ ಇರ್ತೈತಿ. ಡೆಫಿನೆಟ್ಲಿ ಈ ಸಲ ಸೈಕಲ್ನಾಗ ನಮಗೆ ಬೆನಿಫಿಟ್ ಆಗ್ತೈತೆ ಅನ್ನುವಂಥ ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಕಾಂಗ್ರೆಸ್ ಪರವಾದಂಥ ಅಲೆ ಕೂಡ ಐತಿ, ಅದನ್ನು ಡೆಫಿನೆಟಾಗಿ ಯೂಸ್ ತಗೋತೇವೆ.
ಎಲ್ಲ ಕಾರ್ಯಕರ್ತರಿಗೆ ವಿಶೇಷವಾಗಿ ಇದು ಲೋಕ ಕದನ, ವಿಶೇಷವಾಗಿ ಒಂದ್ ರೀತಿ ಮುಂಬರ್ತಕ್ಕಂಥ ಚುನಾವಣೆಗಳಿಗೂ ಸಹ ದಿಕ್ಸೂಚಿ ಸರ್ ಇದು. ವಿಶೇಷವಾಗಿ ಎಲ್ಲ ಕಾರ್ಯಕರ್ತರಿಗೆ ಏನು ಇದ್ರ ಈ ಒಂದು ಚುನಾವಣೆಯಲ್ಲಿ ಹುಮ್ಮಸ್ ತುಂಬಲಿಕ್ಕೆ ಇಷ್ಟಪಡ್ತೀರಾ?
ಹುಮ್ಮಸ್ ಅನ್ನಕ್ಕೆ ಕಳೆದ 8-9 ತಿಂಗಳ ಹಿಂದೆ ಬಂದಿದ್ವಿ ನಾವು. ಪ್ರತಿ ಕ್ಷೇತ್ರದಲ್ಲಿ ಪ್ರತಿ ಊರಿಗೂ ಬಂದಿದ್ದೆವು. ಅವತ್ತು ಬ್ಲ್ಯಾಂಕ್ ಕಾರ್ಡ್ ಹಿಡ್ಕೊಂಡ್ ಬಂದಿದ್ವಿ, ಗ್ಯಾರಂಟಿ ಕಾರ್ಡು ಬ್ಲ್ಯಾಂಕ್ ಇದ್ವು, ಅದು ಕೊಟ್ಟಿರ್ಕಿಲ್ಲ, ಕೊಟ್ಟಿವು. ಆ ಪ್ರಕಾರ ಅವ್ರು ಆಶೀರ್ವಾದ ಮಾಡ್ರಿ.
ಅವ್ರು ಮಾಡಿದ್ರಿಂದ ಇವತ್ತು ನಾನು MLA ಆಗಿದ್ದೀನಿ, ಸರ್ಕಾರ ಆಗೈತಿ. ಸರ್ಕಾರ ಆದ್ಮೇಲೆ ನಾವು ಏನು ಹೇಳಿದೆವು 5 ಗ್ಯಾರಂಟಿ ಪೂರೈಸಿ ಮತ್ತೆ ಇವತ್ತು ಮತದಾರರನ್ನ ತೆಕ್ಕೊಂಟೆವು ನಾವು. ನಾವು ಹೇಳಿದ್ದೀವಪ್ಪ, ಕೊಟ್ಟಿದ್ದೆವು, ಮತ್ತೆ ಇದನ್ನ ಹೇಳತ್ತೇವು, ಕೊಡ್ತೇವು, ನೀವು ಆಶೀರ್ವಾದ ಮಾಡ್ರಿ ನಮಗಂತ ಅನ್ನುವಂಥ ರೀತಿಯಲ್ಲಿ ಅವ್ರನ್ನ ಕೇಳ್ಕೊಳಕತ್ತೀವಿ.
ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆ ಪ್ರಕರಣ ಸಾಕಷ್ಟು ರಂಗೇರ್ತಾ ಇದೆ. ಒಂದ್ ರೀತಿ ಸಾಕಷ್ಟು ನೋವಿನ ಸಂಗತಿ, ಸಾಕಷ್ಟು ಸಂತಾಪ ಸೂಚನೆ ಆಗ್ತಾ ಇದೆ. ಇವತ್ತು ಸಹ ನಿಮ್ಮ ಪಕ್ಷದ ಮುಖಂಡರು ಸಹ ಸಂತಾಪ ಸೂಚಿಸಿದ್ರೆ ಇದಕ್ಕೆ ತಮ್ಮ ಅಭಿಪ್ರಾಯ?
ಡೆಫಿನೆಟ್ಲಿ, ಯಾಕಂದ್ರೆ ಇಂಥ ಕೃತಿಗಳು ಯಾವಾಗ ಆಗಬಾರ್ದು, ಯಾವುದೇ ಇದಿರಲಿ. ನಿನ್ನೆ ಕೂಡ ನನ್ನ ವೈಫ್ ಕೂಡ ಹೋಗಿ ಅವ್ರಿಗೆ ಸಂತಾಪ ಹೇಳುವಂಥ ಕೆಲಸ ಮಾಡಿ ಬಂದಾರೆ ಅಲ್ಲಿ ಹುಬ್ಳಿಗೆ ಹೋಗಿ. ನಾವು ಕೂಡ ನಮ್ಮ ಕ್ಷೇತ್ರದ ಇದು ಕೂಡ ಶ್ರದ್ಧಾಂಜಲಿಯನ್ನು ಸಲ್ಲಿಸೋದ್ರ ಜೊತೆಗೆ ಸರ್ಕಾರಕ್ಕೆ ಅನ್ನೋಕ್ಕಿಂತ ಡಿಪಾರ್ಟ್ಮೆಂಟಿಗೆ ಒತ್ತಾಯ ಮಾಡಿದ್ವಿ, ಒಂದು ಯಾವನೇ ಇರಲಿ ಅವ ಇಂಥ ಕೃತಿಗಳು ಮಾಡಿದವ್ರನ್ನ ಯಾರಿಗೂ ಎಕ್ಸ್ಕ್ಯೂಸ್ ಮಾಡಬಾರ್ದು. ಎಕ್ಸ್ಕ್ಯೂಸ್ ಮಾಡಿದ್ರೆ ಅದು ಆ ಮಾನವೀಯತೆನೂ ಒಳ್ಳೇದಿಲ್ಲ. ಆ ದೃಷ್ಟಿಯಿಂದ ಅಟ್ ಎನಿ ಕಾಸ್ಟ್ ನಾವು ತಪ್ಪಿಸ್ತರನ್ನ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಈಗ ಮೇಡಮ್ ಎಷ್ಟು ಲೀಡಿಂದ ಗೆಲ್ಸ್ಬೋದು ಸರ್? ಮತ್ತೆ ವಿಶೇಷವಾಗಿ ಕಿತ್ತೂರು ಕ್ಷೇತ್ರದಲ್ಲಿ ಎಷ್ಟು ಲೀಡ್ ನಿರೀಕ್ಷೆ ಮಾಡ್ಬೋದು ಸರ್ ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷ?
ನಾ ಲೀಡ ಅದನ್ನೇನು ಬೋಗಸ್ ಹೇಳಕ್ ಹೋಗೋದಿಲ್ಲ, ಡೆಫಿನೆಟ್ಲಿ ಅವ್ರಿಗಿಂತ ಹೆಚ್ಚು
ಕಿತ್ತೂರಲ್ಲಿ ಸರ್?
ಕಿತ್ತೂರ್ದ ಹೇಳತ್ತೇನೆ ನಾನು.
ಹ್ಞೂ ಸರ್, ಲೀಡ್.
ನನ್ನ ಕ್ಷೇತ್ರದ ಬಿಟ್ಟು ಉಳ್ಕಿದ್ ಮಾತಾಡೋದಲ್ಲ.
ಹಾಂ ಸರ್, ಇದು ಎಷ್ಟು ಲೀಡಿಂದ ಗೆಲ್ಬೋದು ಸರ್ ಮೇಡಮ್?
It depends ಅಲ್ಲ, 8 ಕಾನ್ಸ್ಟಿಟ್ಯೂನ್ಸಿ ಅದಾವ, ಸ್ವಲ್ಪ ವೇರಿಯೇಷನ್ ಇರ್ತಾವೆ ಅಲ್ಲೇ ಅಲ್ಲೇ ಎಲ್ಲ ಕೇಳಿ.
ಹಾಂ ಸರ್.
ಯಾಕಂದ್ರೆ ನನ್ನ ಕ್ಷೇತ್ರದ I can tell. ಖಾನಾಪುರದ ಹೇಳಕ್ ಬರೋದಿಲ್ಲ, ಕುಮಟಾದ ಹೇಳಕ್ ಬರೋದಿಲ್ಲ, ಸಿರ್ಸಿದ ಹೇಳಕ್ ಬರೋದಿಲ್ಲ. ಒಂದೊಂದು ಕ್ಷೇತ್ರದ ಒಂದೊಂದು ಬೇರೆ ಬೇರೆ ಇರ್ತಾವೆ.
ಇವಿಷ್ಟು ಒಟ್ಟಾಶಕ್ರೆ ಗೊತ್ತಾಯ್ತಲ್ಲ ಏನೋ ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಪರ ಸಾಕಷ್ಟು ಬಿರುಸಿನ ಪ್ರಚಾರ ಮಾಡ್ತಾ ಇರ್ತಕ್ಕಂಥ ಕಿತ್ತೂರಿನ ಒಂದ್ ರೀತಿ ಕೈಕಲಿಗಳು ಆಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಪ್ರಾಯ. ನಮಸ್ಕಾರ, thank you sir, thank you.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.